ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಸರ್ವ ❤ಮಂಗಲ ❤ಮಾಂಗಲ್ಯೇ ಕಥೆಯ ಇಪ್ಪತ್ತೊಂಬತ್ತನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಹೊರಗಿನಿಂದ ಸುಯ್ಯನೆ ಕುಳಿರ್ಗಾಳಿ ಬೀಸುತ್ತಿತ್ತು. ಆದರೆ ಅವರಿಬ್ಬರ ಎದೆಯಾಳದಲ್ಲಿ ಭುಗಿಲೆದ್ದಿರುವ ಜ್ವಾಲಾಮುಖಿಯನ್ನು ಆರಿಸಿ ತಂಪು ಮಾಡುವಲ್ಲಿ ಅದು ಕೂಡ ಸೋತಿತ್ತು. ವಾಸಿಯಾಗದ ಗಾಯಕ್ಕೆ ಎಷ್ಟು ಮುಲಾಮು ಹಚ್ಚಿದರೇನು ಬಂತು, ಗಾಯ ಒಂದಕ್ಕೊಂದು ಕೂಡದ ವಿನಃ. ಆಗ ತಾನೇ ಮಜ್ಜನ ಮುಗಿಸಿ ಹೊರಬಂದಿದ್ದಳು ಧಾರಿಣಿ. ಅವಳು ಹೊರ ಬರುತ್ತಿರುವ ಹೊತ್ತಿಗೆ ಬಾಲ್ಕನಿಯಲ್ಲಿ ಕೂತು ಮ್ಯೂಸಿಕಲ್ ನೋಟ್ಸ್ ಬರೆಯುತ್ತಿದ್ದನು ಪ್ರಣವ್. ಆದರೆ ಅವಳ ಕಣ್ಣಿಗೆ ಕಂಡಿದ್ದು ಅವನ ಕೈಯಲ್ಲಿದ್ದ ಒಂದು ಪುಸ್ತಕ ಹಾಗೂ ಪೆನ್ನು ಮಾತ್ರ. ಅವನಿಗೆ ಸಂಗೀತದ ಮೇಲೆ ಅಪಾರವಾದ ಒಲವಿದೆ ಅನ್ನುವುದು ಅವಳಿಗಾದರೂ ಹೇಗೆ ತಿಳಿದೀತು? ಗಂಭೀರವಾಗಿ ಕೂತು ಏಕಾಗ್ರತೆಯಿಂದ ಏನನ್ನೋ ಗೀಚುತ್ತಾ ಕುಳಿತಿದ್ದಾನೆ ಎಂದುಕೊಂಡ ಹುಡುಗಿ ಅವನನ್ನು ಕಂಡೂ ಕಾಣದಂತೆ ತನ್ನ ಕೆಲಸದತ್ತ ಗಮನ ಕೊಟ್ಟಳು. ಒದ್ದೆ ಟವಲನ್ನು ಬಿಡಿಸಿ ಟೇಬಲ್ ಮೇಲೆ ಹಾಕಿದವಳು ಕನ್ನಡಿಯ ಮುಂದೆ ನಿಂತು ಚದುರಿದ್ದ ಕೂದಲುಗಳನ್ನು ತುರುಬು ಕಟ್ಟಿ ಹಣೆಯಲ್ಲಿದ್ದ ಪುಟ್ಟ ಬಿಂದಿಯನ್ನ ಕನ್ನಡಿಯ ಮೇಲೆ ಅಂಟಿಸಿದವಳು ಹಣೆಗೊಂದು ಕುಂಕುಮವಿಟ್ಟುಕೊಂಡಳು. ಸಹಜ ಸುಂದರಿ ಅವಳು. ಮ್ಯೂಸಿಕಲ್ ನೋಟ್ಸ್ ಬರೆಯುತ್ತಿದ್ದವನ ಏಕಾಗ್ರತೆಗೆ ಅವಳ ಅಂದ ಭಂಗವನ್ನ ತಂದಿತ್ತು. ಗಲ್ಲದ ಮೇಲೆ ಪೆನ್ನು ಇಟ್ಟುಕೊಂಡು ಅವಳನ್ನೇ ನೋಡುತ್ತಾ ಉಳಿದುಬಿಟ್ಟ. ತಕ್ಷಣ ಅವನ ಒಳಮನಸ್ಸು ಅವನನ್ನು ಎಚ್ಚರಿಸಿತು. ತಲೆ ಕೊಡವಿಕೊಂಡವನು ಮತ್ತೆ ಬರೆಯಲು ಪುಸ್ತಕ ಕೈಗೆತ್ತಿಕೊಂಡ. ಆದರೆ ಅದೆಷ್ಟೇ ಪ್ರಯತ್ನ ಪಟ್ಟರೂ ಅವನಿಗೆ ಏಕಾಗ್ರತೆಯಿಂದ ಬರೆಯಲಾಗಲಿಲ್ಲ. ಮತ್ತೆ ಮತ್ತೆ ಅವನ ಕಣ್ಣುಗಳು ಅವಳನ್ನೇ ಅರಸುತ್ತಿದ್ದವು. ಅವನ ಹಾಸಿಗೆ ಸರಿಪಡಿಸಿ ಚಾಪೆ ಬಿಡಿಸಲು ಮುಂದಾದ ಹುಡುಗಿಯ ಅರೆನಗ್ನ ನಡು ಅವನನ್ನೇ ಕೆಣಕಿ ನಗುತ್ತಿತ್ತು. ಅವನ ಮನದೊಳಗೆ ಅಡಗಿರುವ ಸಹಜವಾದ ಆಸೆ ಆಕಾಂಕ್ಷೆ ತುಡಿತ ಹುಚ್ಚೆದ್ದು ಕುಣಿಯಿತು. ಕೈಯಲ್ಲಿದ್ದ ಪುಸ್ತಕ ಪೆನ್ನನ್ನು ಅಲ್ಲೇ ಕೈಬಿಟ್ಟವನು ಎದ್ದು ಅವಳ ಹಿಂದೆ ಬಂದು ನಿಂತ. ಅವನ ಆದರ್ಶಗಳು ಅವನನ್ನು ತಪ್ಪು ಮಾಡುವಂತೆ ಪ್ರೇರೇಪಿಸಿದವು. ಅದೇನನ್ನಿಸಿತೋ ಅವನಿಗೆ, ಇಷ್ಟು ದಿನ ಬರೀ ಬಾಯಿ ಮಾತಿಗೆ ಹೇಳುತ್ತಿದ್ದವನು ಇಂದು ತನ್ನ ಆದರ್ಶಗಳನ್ನೇ ನಿಜ ಮಾಡಲು ಹೊರಟನು. ಯಾವುದೋ ಮಾಯಾಜಾಲಕ್ಕೆ ಒಳಗಾದವನಂತೆ ಅವಳನ್ನು ಹಿಂದಿನಿಂದ ಬಲವಾಗಿ ಅಪ್ಪಿಕೊಂಡು ಬಿಟ್ಟನು. ಅದಾಗಲೇ ಅವನ ಉನ್ಮಾದ ಬಿಸಿ ಉಸಿರಿನ ವೇಗವನ್ನು ಇಮ್ಮಡಿ ಮಾಡಿತ್ತು. ಅವನ ಈ ದಿಢೀರನೆ ಚರ್ಯೆಯಿಂದ ಹೈರಾಣಾಗಿ ಬಿಟ್ಟಳು ಧಾರಿಣಿ. ಭಯದಿಂದ ಅವಳ ಹೃದಯದ ಬಡಿತ ಏರಿಳಿಯುತ್ತಿತ್ತು. ಆಗಷ್ಟೇ ಸ್ನಾನ ಮುಗಿಸಿ ಶುಭ್ರವಾಗಿ ಬಂದಿದ್ದವಳ ದೇಹ ಅದಾಗಲೇ ಬೆವರಿ ತೊಪ್ಪೆಯಾಗಿದೆ. ಬಿಡು ಎಂದು ಹೇಳಲು ನಾಲಗೆಯೂ ಸಹಕರಿಸುತ್ತಿಲ್ಲ.
ಆದರೆ ಅವನ ಬಿಗಿ ಹಿಡಿತದಿಂದ ಅವಳಿಗೆ ಉಸಿರುಗಟ್ಟಿದ ಹಾಗಾಯಿತು. ಅವನು ಪ್ರೀತಿಯಿಂದ ಅಪ್ಪಿಕೊಳ್ಳುತ್ತಿದ್ದರೆ ಸ್ಪಂದಿಸುತ್ತಿದ್ದಳೋ ಏನೋ. ಬಿಡಿ ನನ್ನನ್ನ, ನಿಮಗೇನು ಹುಚ್ಚು ಹಿಡಿದಿದ್ಯಾ? ಕೊನೆಗೂ ಅವನ ಮುಂದೆ ತನ್ನ ಅಸಮಾಧಾನದ ಮಾತನ್ನ ಹೊರಹಾಕಿದಳು. ಆದರೆ ಜಗಮೊಂಡನವನು ಅವಳ ಮಾತನ್ನ ಕಿವಿಗೆ ಹಾಕಿಕೊಳ್ಳಲು ಸಿದ್ಧನಿರಲಿಲ್ಲ. ಬಲವಂತವಾಗಿ ಅವಳ ಹೆಗಲ ಮೇಲೆ ತನ್ನ ಮುಖವನ್ನ ಹುದುಗಿಸಿದನು. ಇನ್ನು ತನ್ನಿಂದ ಸಾಧ್ಯವಿಲ್ಲ ಅಂದುಕೊಂಡವಳು ತಕ್ಷಣ ಅವನನ್ನ ದೂರ ತಳ್ಳಿ, ಇನ್ನೊಂದು ಸಲ ಏನಾದರೂ ನನ್ನ ಒಪ್ಪಿಗೆ ಇಲ್ಲದೆ ನನ್ನನ್ನು ಮುಟ್ಟೋಕೆ ಬಂದರೆ ಪರಿಣಾಮ ನೆಟ್ಟಗಿರಲ್ಲ. ನಿಮಗೆ ನಾನವತ್ತೇ ಹೇಳಿದ್ದೀನಿ, ನೀವು ಬರೀ ಕರಿಮಣಿಗೆ ಮಾಲೀಕ ಹೊರತು ನನ್ನ ಮನಸ್ಸಿಗಲ್ಲ ಅಂತ. ನೀವು ನನ್ನನ್ನು ಯಾವತ್ತು ನಿಮ್ಮ ಹೆಂಡತಿಯಾಗಿ ಸ್ವೀಕಾರ ಮಾಡ್ತೀರೋ ಅವತ್ತೇ ನಾನು ನಿಮ್ಮ ಮುಂದೆ ಸೋತು ಶರಣಾಗ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ನನ್ನನ್ನು ಮುಟ್ಟೋಕೆ ಬಂದರೆ ಹುಷಾರು ಎಂದು ಅವನಿಗೆ ತೋರು ಬೆರಳು ತೋರಿಸಿ ಎಚ್ಚರಿಸಿದಳು. ಅವಳ ಕೆಂಡ ಉಗುಳುತ್ತಿದ್ದ ಕಣ್ಣು, ಕೋಪದಿಂದ ಬುಸುಗುಡುತ್ತಿರುವ ಉಸಿರಿನ ಸದ್ದು ಕಂಡು ಅವಕ್ಕಾದನು ಪ್ರಣವ್. ಅವಳನ್ನೇ ನೋಡುತ್ತಾ ಉಳಿದುಬಿಟ್ಟನು. ಛೀ ಎಂದು ಹೇವರಿಕೆಯಿಂದ ಮುಖ ಕಿವುಚಿದವಳು ಹಾಸಿದ್ದ ಚಾಪೆಯ ಮೇಲೆ ಅವನಿಗೆ ಬೆನ್ನು ಹಾಕಿ ಮಲಗಿದರೆ ಕೋಪದಿಂದ ಮುಷ್ಟಿ ಬಿಗಿಮಾಡಿದವನು, ನಾನು ಅಂದ್ಕೊಂಡಷ್ಟು ಮೃದು ಹುಡುಗಿ ನೀನಲ್ಲ ಕಣೆ. ಆದರೆ ಹೇಗೆ ನಿನ್ನನ್ನು ನನ್ನ ದಾರಿಗೆ ಕರ್ಕೊಂಡು ಬರಬೇಕು ಅನ್ನೋದು ನನಗೆ ಚೆನ್ನಾಗೇ ಗೊತ್ತಿದೆ ಎಂದು ಮನದಲ್ಲೇ ಹೇಳಿಕೊಂಡವನು ಲೈಟ್ ಆರಿಸಿ ಅವಳಿಗೆ ಬೆನ್ನು ಹಾಕಿ ಹಾಸಿಗೆಯ ಮೇಲೆ ಬಿದ್ದುಕೊಂಡನು. ಇವತ್ತು ಕೂಡ ಆ ಹಾಳಾದವಳು ಬಂದಿದ್ಲು ಡಾಕ್ಟ್ರೇ. ಅವಳು ನಮ್ಮ ಮಗನ ಜೀವನನ ಬಿಟ್ಟು ತೊಲಗೋ ಲಕ್ಷಣ ಕಾಣಿಸ್ತಿಲ್ಲ. ಇದಕ್ಕೆ ನೀವೇ ಏನಾದರೂ ಒಂದು ದಾರಿ ಮಾಡಬೇಕು. ಪಾಪ ಧಾರಿಣಿ ಮನಸ್ಸಿಗೆ ಅದೆಷ್ಟೊಂದು ನೋವಾಯಿತೋ ಏನೋ ಆ ದರಿದ್ರದವಳಿಂದ ಎಂದು ಗಂಡನ ಮುಂದೆ ಹಲುಬಿಕೊಂಡರು ಮಲಗಿದ್ದ ಮೇಘರವರು. ಕಣ್ಣಿಗೆ ಏರಿಸಿಕೊಂಡಿದ್ದ ಕನ್ನಡಕವನ್ನು ತೆಗೆದು ಟೇಬಲ್ ಮೇಲೆ ಇಟ್ಟ ಶ್ಯಾಮ್ರವರು, ಯಾರು, ರೀಮಾನಾ? ಅವಳ ಬಗ್ಗೆ ಮಾತಾಡ್ತಾ ಇದ್ದೀಯಾ? ಕೇಳಿದರು. ತಣ್ಣಗಿತ್ತು ಅವರ ಧ್ವನಿ. ಹೌದು, ಇನ್ಯಾರ ಬಗ್ಗೆ? ನಮ್ಮ ಮಗನ ಜೀವನಕ್ಕೆ ವಕ್ಕರಿಸಿಕೊಂಡಿರೋ ದೊಡ್ಡ ದರಿದ್ರ ಅವಳೇ ಅಲ್ವಾ? ಮತ್ತದೇ ಅಸಹನೆ ಅವರ ಮಾತಿನಲ್ಲಿ ಸ್ಪಷ್ಟ. ವಕ್ಕರಿಸೋಕೆ ಅವಕಾಶ ಮಾಡಿಕೊಟ್ಟಿದ್ದು ನಿನ್ನ ಮಗನೇ ಅಲ್ವಾ? ಕೇಳಿದರು ಶ್ಯಾಮ್. ಅದೇ ಏರಿಳಿತವಿಲ್ಲದ ಧ್ವನಿ. ತಟ್ಟನೆ ಎದ್ದು ಕೂತ ಮೇಘರವರು, ಅಂದ್ರೆ ನೀವು ನನ್ನ ಮಗನದ್ದೇ ತಪ್ಪು ಅಂತ ಹೇಳ್ತಾ ಇದ್ದೀರಾ? ಕೇಳಿದರು ಕೋಪದಿಂದ. ತಪ್ಪು ಯಾವತ್ತಿಗೂ ಒಂದೇ ಕಡೆಯಿಂದ ಆಗೋಕೆ ಸಾಧ್ಯ ಇಲ್ಲ ಮೇಘ. ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ ಎಂದರು. ನಿಮ್ಮ ಈ ಕಂತೆ ಪುರಾಣನೆಲ್ಲ ನನ್ನ ಹತ್ರ ಹೇಳಬೇಡಿ. ಆದಷ್ಟು ಬೇಗ ಏನಾದರೂ ಒಂದು ಮಾಡಿ. ಇಲ್ಲಾಂದ್ರೆ ಅವಳ ಭವಿಷ್ಯ ಎಲ್ಲ ಧಾರಿಣಿಗೆ ಗೊತ್ತಾಗಿಬಿಡುತ್ತೆ. ಒಂದು ವೇಳೆ ಹಾಗೇನಾದ್ರೂ ಆದ್ರೆ? ಮುಂದೆ ಮಾತನಾಡದೆ ಆ ಮಾತುಗಳನ್ನೇ ಕಲ್ಪಿಸಿಕೊಂಡವರ ಗಂಟಲು ಒಣಗಿ ಮುಖ ಕಪ್ಪಿಟ್ಟಿತು. ತುಂಬ ಲೇಟಾಯಿತು. ನಾಳೆ ನನಗೊಂದು ಇಂಪಾರ್ಟೆಂಟ್ ಸರ್ಜರಿ ಮಾಡೋಕೆ ಇದೆ. ನಾಳೆ ಬೆಳಿಗ್ಗೆನೇ ಅವರನ್ನ ಬರೋಕೆ ಹೇಳಿದ್ದೀನಿ. ನೀನು ಜಾಸ್ತಿ ಟೆನ್ಷನ್ ಮಾಡ್ಕೊಂಡು ಆರೋಗ್ಯನ ಹಾಳು ಮಾಡ್ಕೋಬೇಡ. ಗುಡ್ ನೈಟ್ ಎಂದು ಮೈ ಚೆಲ್ಲಿದರು ಶ್ಯಾಮ್. ಗಂಡನ ಕಡೆಗೊಂದು ಅಸಮಾಧಾನದ ನೋಟ ನೆಟ್ಟ ಮೇಘಾರವರು ದೀಪ ಆರಿಸಿ ಮಲಗಿದರೆ ಸೆರಗಲ್ಲಿ ಕಟ್ಟಿಕೊಂಡ ಬೆಂಕಿ ಮೈಯನ್ನ ಸುಡದೆ ಇರಲಾರದು. ಹಾಗೆ ಸತ್ಯನ ಎಷ್ಟೇ ಮುಚ್ಚಿಡೋಕೆ ಪ್ರಯತ್ನ ಪಟ್ಟರೂ ಕಾಲ ಅದನ್ನ ಹೊರಗೆ ತಂದೇ ತರುತ್ತೆ ಎಂದು ಮನಸ್ಸಲ್ಲಿ ನುಡಿದು ನಿಟ್ಟುಸಿರು ಹೊರದಬ್ಬಿದರು ಶ್ಯಾಮ್. ಮರುದಿನ ಅರ್ಕನ ಕಿರಣಗಳು ಹೊನ್ನರಶ್ಮಿಯ ಹೊಂಗಿರಣಗಳನ್ನು ಪಸರಿಸಿತ್ತು. ಎದ್ದವಳೇ ಸ್ನಾನ ಮುಗಿಸಿ ಹೊರಬಂದು ಕನ್ನಡಿಯ ಮುಂದೆ ನಿಂತು ತನ್ನ ನೀಳವಾದ ಒದ್ದೆ ಕೂದಲುಗಳನ್ನು ಟವಲ್ನಿಂದ ಕೊಡವಿಕೊಂಡಳು. ಆಗ ತಾನೇ ನಿದ್ದೆಯಿಂದ ಕಣ್ತೆರೆದ ಪ್ರಣವ್ಗೆ ಮತ್ತೆ ಅವಳ ಸೌಂದರ್ಯದ ದರ್ಶನವಾಗಿತ್ತು. ಹಿಂದೆಯಿಂದ ಹೋಗಿ ತಬ್ಬಿಕೊಂಡು ಮುತ್ತಿಟ್ಟು ಮುದ್ದಾಡಿ ಬಿಡುವ ಅನಿಸಿತು ಅವನಿಗೆ. ಆದರೆ ಹಿಂದಿನ ರಾತ್ರಿ ಹಾಗೆಯೇ ಮಾಡಲು ಹೋಗಿ ಅವಳಿಂದ ಅವಮಾನ ಮಾಡಿಸಿಕೊಂಡಿದ್ದನಲ್ಲವೇ? ಅದನ್ನಿನ್ನೂ ಮರೆತಿಲ್ಲ ಹುಡುಗ. ಅವಳನ್ನ ಒಲಿಸಿಕೊಳ್ಳುವುದು ಅಷ್ಟು ಸುಲಭದ ಕೆಲಸವಲ್ಲ ಎಂಬುದು ಅವನಿಗೂ ತಿಳಿದಿದೆ. ಹಾಸಿಗೆಯಿಂದ ಎದ್ದವನೇ ಅವಳನ್ನ ಕಂಡೂ ಕಾಣದಂತೆ ಮಾಡಿ ಬಾತ್ರೂಮ್ನತ್ತ ಹೆಜ್ಜೆ ಇಟ್ಟನು. ಗಂಟೆ ಒಂಬತ್ತು ಕಳೆದರೂ ಕುಂಭಕರ್ಣನಂತೆ ಮಲಗೇ ಇದ್ದನು ತನವ್. ಹಾಲಿನವನು ಬಂದಾಗ ತೆರೆದಿದ್ದ ಬಾಗಿಲು ಹಾಗೆಯೇ ತೆರೆದುಕೊಂಡಿತ್ತು. ನಿದ್ದೆಯ ಮಂಪರಿನಲ್ಲೇ ಮಗ್ಗುಲು ಬದಲಾಯಿಸಿದವನ ಕಣ್ಣಿಗೆ ಅಸ್ಪಷ್ಟ ಚಿತ್ರಣವೊಂದು ಬಿದ್ದಿತ್ತು. ಪ್ರಯಾಸದಿಂದ ಅರ್ಧ ಕಣ್ಣು ತೆರೆದವನಿಗೆ ಅಚ್ಚರಿಯಾಗಿತ್ತು. ಅವನ ಗಾಬರಿ ಕಂಡು ನಿದ್ರಾದೇವಿ ಸ್ವತಃ ಓಡಿಹೋಗಿದ್ದಳು. ಮೂರು ನಾಲ್ಕು ಬಾರಿ ಕಣ್ಣುಜ್ಜಿಕೊಂಡವನು ವಾಸ್ತವದ ಸತ್ಯತೆ ಅರಿವಾದಾಗ ಧಡಕ್ಕನೆ ಎದ್ದು ಕೂತನು. ಬಾಗಿಲ ಬಳಿಯಲ್ಲಿ ತಿಳಿ ನೀಲಿ ಗುಲಾಬಿ ಬಣ್ಣದ ಚೂಡಿದಾರ್ ತೊಟ್ಟು ಚಂದದ ನಗು ಬೀರುತ್ತ ಹೊಸ್ತಿಲಲ್ಲಿ ನಿಂತಿದ್ದ ಗಮ್ಯ ಗುಡ್ ಮಾರ್ನಿಂಗ್ ಮಾಮ ಎಂದರೆ ಅವಳನ್ನ ಕಂಡು ಅಚ್ಚರಿಯಾಯಿತು ಅವನಿಗೆ. ನೀನು? ಇಲ್ಲಿ? ಕೇಳಿದನು. ಯಾಕ್ ಮಾಮ, ಬರ್ಬಾರ್ದಾ? ಕೇಳಿದಳು ನಾಚುತ್ತಲೇ. ಕೋಪದಿಂದ ಕೂದಲ ಮೇಲೆ ಕೈಯಾಡಿಸಿದವನು ಏಯ್ ಲೂಸು, ಏನೇ ಆಗಿದೆ ನಿಂಗೆ? ಇಷ್ಟು ದಿನ ಚೆನ್ನಾಗೇ ಇದ್ಯಲ್ಲ, ಈಗ ಯಾವ ರೋಗ ಅಟ್ಕಾಯಿಸ್ಕೊಳ್ತು ನಿಂಗೆ? ಬೆಳಿಗ್ಗೆ ಬೆಳಿಗ್ಗೆನೇ ಇಲ್ಲಿಗ್ಯಾಕೆ ಹಾರ್ಕೊಂಡು ಬಂದಿದ್ದೀಯಾ? ಕೇಳಿದನು ಅಸಮಾಧಾನದಿಂದ. ಏನ್ ಮಾವ ನೀನು, ಮನೆಗೆ ಬಂದವರನ್ನ welcome ಮಾಡೋದು ಬಿಟ್ಟು ಹೀಗೆ ಬೈತಾ ಇದ್ದೀಯಲ್ಲ, ಒಂದು ಕಪ್ ಕಾಫಿನೂ ಮಾಡಿಕೊಡಲ್ವಾ? ಕೇಳಿದವಳು ಪರವಾಗಿಲ್ಲ, ನೀನು ಮಾಡಿಕೊಡದಿದ್ರೆ ಏನಂತೆ, ನಾನೇ ನಮ್ಮಿಬ್ರಿಗೂ ಕಾಫಿ ರೆಡಿ ಮಾಡಿ ತರ್ತೀನಿ. ಅಂದಹಾಗೆ ಯಾವುದು ಕಿಚನ್? ಎಂದವಳೇ ಅಡುಗೆ ಏನು ಬಾರದೆ ಹೋದರೂ ಅವನ ಮುಂದೆ ಬಿಗುಮಾನದಿಂದ ನುಡಿದು ಅಡುಗೆ ಕೋಣೆಯೊಳಗೆ ಹೊಕ್ಕಳು. ಅಡುಗೆ ಕೋಣೆಯಲ್ಲಿ ಪಾತ್ರೆಗಳ ಸದ್ದಾದಾಗ ಕೋಪದಿಂದ ಒಳಬಂದವನು ಸುಮ್ಮನೆ ನನಗೆ ಬಿ ಪಿ ರೈಸ್ ಮಾಡಿಸಬೇಡ ಗಮ್ಯ, ನೀನು ಯಾಕಿಲ್ಲಿಗೆ ಬಂದಿದ್ದೀಯ ಅಂತ ಹೇಳು. ನಾನು ತುಂಬ ದಿನದಿಂದ ನೋಡ್ತಾನೆ ಇದ್ದೀನಿ. ಸೂರ್ಯನ ಸುತ್ತ ಭೂಮಿ ಗಿರಕಿ ಹೊಡೆಯೋ ಥರ ನೀನು ನನ್ನ ಹಿಂದೆ ಗಿರಕಿ ಹೊಡಿತಾ ಇದ್ದೀಯ. ಹೇಳು, ಏನು ನಿನ್ನ ಉದ್ದೇಶ ಕೇಳಿದನು. ಆದರೆ ಅವನ ಮಾತನ್ನ ಕಿವಿಗೆ ಹಾಕಿಕೊಳ್ಳದ ಹುಡುಗಿ, ಇದು ಶುಗರ್ ಅಲ್ವಾ, ಎಷ್ಟು ಸ್ಪೂನ್ ಹಾಕಲಿ ನಿಂಗೆ ಕೇಳಿದಳು. ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡು. ಈಗ ಅವನ ಮಾತಿಯೇ ಮಾತಿನ ಧಾಟಿಯೇ ಬದಲಾಯಿತು. ಆದರೆ ಅವಳು ಮಾತ್ರ ಅವನ ಯಾವೊಂದು ಮಾತುಗಳನ್ನು ತನ್ನ ಕಿವಿಗೆ ಹಾಕಿಕೊಳ್ಳಲೇ ಇಲ್ಲ. ಅವಳ ಆ ನಡೆ ಅವನಲ್ಲಿ ಕೋಪವನ್ನು ಭರಿಸಿತು. ತಕ್ಷಣ ಗ್ಯಾಸ್ ಆಫ್ ಮಾಡಿದವನು ಅವಳ ತೋಳು ಹಿಡಿದು ಗೋಡೆಗೆ ಒರಗಿಸಿ, ಒಂದ್ಸಲ ಕೇಳಿದರೆ ನಿಂಗೆ ಅರ್ಥ ಆಗಲ್ವಾ? ನೀನೇನು ಕಿವಿಡಿನಾ? ಆಗ್ಲಿಂದ ನಾನು ಕೇಳ್ತಾನೆ ಇದ್ದೀನಿ, ನೀನು ನಿನ್ನ ಪಾಡಿಗೆ ಇದ್ದೀಯ. ಹೇಗೆ ಕಾಣಿಸ್ತೀನಿ ನಾನು ನಿನ್ನ ಕಣ್ಣಿಗೆ? ಈ ಗಿಮಿಕ್ಸ್ ಎಲ್ಲ ನಿನ್ನ ಹತ್ರನೇ ಇಟ್ಕೋ. ನೀನು ಅದ್ಯಾಕೆ ನನ್ನ ಹಿಂದೆ ಬಿದ್ದು ಸಾಯ್ತಾ ಇದ್ದೀಯಾ ನನಗಂತೂ ಗೊತ್ತಿಲ್ಲ. ಆದರೆ ಒಂದು ಮಾತು ಹೇಳ್ತೀನಿ, ಸರಿಯಾಗಿ ಕಿವಿಕೊಟ್ಟು ಕೇಳು. ನಾನು ಸರಿ ಇಲ್ಲ, ತಲೆ ಕೆಟ್ಟರೆ ನಾನು ಮನುಷ್ಯನೇ ಅಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಸುಮ್ಮನೆ ಇಲ್ಲಿಂದ ಹೊರಟೋಗು. ನಿನಗೆ ನನ್ನ ಜೊತೆ, ನನಗೆ ನಿನ್ನ ಜೊತೆ ಮಾತಾಡೋಕೆ ಏನೂ ಇಲ್ಲ. ಹಾಗಿದ್ದಾಗ ನೀನು ನನ್ನನ್ನು ಹುಡುಕಿಕೊಂಡು ಬರೋದು ನನಗಿಷ್ಟ ಆಗಲ್ಲ. ಇದು ಕೊನೆ ವಾರ್ನಿಂಗ್ ನಿಂಗೆ, ಹೊರಟೋಗು ಎಂದನು. ಅವನ ಕಣ್ಣಲ್ಲಿ ಕ್ರೋಧ. ಅವನ ಉಡದಂಥ ಹಿಡಿತದಿಂದ ಬಿಡಿಸಿಕೊಳ್ಳಲು ಹರಸಾಹಸ ಪಡುತ್ತಿದ್ದವಳ ಕಣ್ಣುಗಳು ಅವನ ಮಾತಿನಿಂದ ತುಂಬಿ ಬಂದವು. ತಕ್ಷಣ ಅವನಿಂದ ಬಿಡಿಸಿಕೊಂಡವಳು ಅವನನ್ನು ಬಿಗಿಯಾಗಿ ಅಪ್ಪಿಕೊಂಡು, ತನವ್, ನಾನು ನಿನ್ನನ್ನು ಮನಸಾರೆ ಪ್ರೀತಿಸ್ತಾ ಇದ್ದೀನೋ, ಅದ್ಯಾವಾಗ ನನ್ನ ಹೃದಯದಲ್ಲಿ ನೀನು ಲಗ್ಗೆ ಇಟ್ಟಿಯೋ ಗೊತ್ತಿಲ್ಲ. ಆದರೆ ನಿನ್ನ ಮೇಲೆ ಒಲವಾಗಿರುವುದಂತೂ ಸತ್ಯ. ನೀನು ಹೇಳಿದ್ದು ನಿಜ. ಭೂಮಿ ಯಾವಾಗಲೂ ಸೂರ್ಯನ ಸುತ್ತ ಗಿರಕಿ ಹೊಡಿತಾ ಇರ್ತಾಳೆ. ಯಾಕಂದರೆ ಸೂರ್ಯನನ್ನು ಅವಳು ಅಷ್ಟೊಂದು ಇಷ್ಟಪಡ್ತಾಳೆ. ನಾನು ಕೂಡ ಆ ಭೂಮಿ ಹಾಗೇನೆ ನಿನ್ನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ. ಅದಕ್ಕೆ ಪ್ರತಿ ಸಲ ನಿನ್ನನ್ನು ಹುಡುಕಿಕೊಂಡು ನೀನದ್ದಿ ನೀನಿದ್ದಲ್ಲಿಗೇನೆ ಬರೋದು. Tanav, I truly live love you ಕಣೋ ಎಂದಳು. ಮನದಲ್ಲಿ ಅವನ ಬಗ್ಗೆ ಮೂಡಿದ ಎಲ್ಲ ಅನುರಾಗದ ಅಲೆಗಳನ್ನು ಅವನ ಮುಂದೆ ಬಿಚ್ಚಿಟ್ಟಳು. ಅವಳ ಮಾತು ಕೇಳಿ ಒಂದು ಕ್ಷಣ ಅವನಿಗೆ ಆಶ್ಚರ್ಯವಾಗಿದ್ದಂತೂ ಸತ್ಯ. ಆದರೆ ಅಂತಹ ಮಧುರ ಮಾತುಗಳಿಗೆಲ್ಲ ಕಿವಿಗೊಡುವವನಲ್ಲ ಅವನು. ತಕ್ಷಣ ಅವಳನ್ನು ತನ್ನಿಂದ ದೂರ ಮಾಡಿದವನು, ಸೂರ್ಯ ಭೂಮಿ ಹೇಗೆ ಒಂದಾಗೋಕೆ ಸಾಧ್ಯ ಇಲ್ವೋ ಹಾಗೆ ನಾವು ಕೂಡ ಯಾವತ್ತಿಗೂ ಒಂದಾಗೋಕೆ ಸಾಧ್ಯ ಇಲ್ಲ. ಇಡೀ ವಿಶ್ವಕ್ಕೆ ಪ್ರಕಾಶಮಾನವಾದ ಬೆಳಕನ್ನು ಪಸರಿಸೋ ಸೂರ್ಯನನ್ನು ದೂರದಿಂದಲೇ ನೋಡಿ ಕಣ್ಣು ತುಂಬಿಸಿಕೊಳ್ಬೇಕೇ ವಿನಃ ಅವನನ್ನು ಹಿಡಿಯೋಕೆ ಹೋಗ್ತೀನನ್ನೋದು ಮೂರ್ಖತನ. ನೋಡು ಗಮ್ಯ, ನಿನ್ನ ಮೇಲೆ ನನಗೆ ಯಾವ ತರಹದ ಭಾವನೆಯೂ ಇಲ್ಲ. ಹಾಗಂತ ನಿನ್ನ ಮನದಲ್ಲಿ ಮೂಡಿರೋ ಭಾವನೆ ತಪ್ಪು ಅಂತ ನಾನು ಹೇಳ್ತಿಲ್ಲ. ಆದರೆ ನನಗೆ ನೀನಂದರೆ ಇಷ್ಟ ಇಲ್ಲ. ನೀನು ಶ್ರೀಮಂತರ ಮನೆಯಲ್ಲಿ ಬೆಳೆದ ಹುಡುಗಿ, ನಾನು ಬಡತನದಲ್ಲಿ ಬೆಳೆದ ಹುಡುಗ. ಹಾಗಂತೆಲ್ಲ ನಾನು ಡೈಲಾಗ್ ಹೊಡೆಯಲ್ಲ. ಪ್ರೀತಿಗೆ ಅಂತಸ್ತು, ಸ್ಟೇಟಸ್ ಇದಾವುದು ಮುಖ್ಯ ಆಗಲ್ಲ. ಮುಖ್ಯ ಆಗೋದು ಎರಡು ಮನಸ್ಸುಗಳು ಮಾತ್ರ. ಆದರೆ ನಿನ್ನನ್ನು ಒಪ್ಪಿಕೊಳ್ಳೋಕೆ ನನ್ನ ಮನಸ್ಸು ತಯಾರಿಲ್ಲ. ಒಂದು ವೇಳೆ ನಾನು ಒಪ್ಪಿದ್ರೂ ನೀನು ನಿನ್ನ ಮನೆಯವರನ್ನು ಶ್ರೀಮಂತಿಕೆಯನ್ನು ಬಿಟ್ಟು ಬರೋಕೆ ನೀನು ಒಪ್ಪಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಸೆಟ್ ಆಗಲ್ಲ, ಪ್ಲೀಸ್ ಹೋಗು ಇಲ್ಲಿಂದ ಎಂದನು ನಿಷ್ಕರುಣೆಯಿಂದ.
ಅವಳ ಹೃದಯಕ್ಕೆ ಕೊಡಲಿ ಏಟು ಬಿದ್ದ ಹಾಗಾಯಿತು. ಇಷ್ಟು ದಿನ ಅವನ ಬಗ್ಗೆ ಕಂಡಿದ್ದ ಕನಸಿನ ಗೋಪುರ ಎಲ್ಲವೂ ಅವಳ ಕಣ್ಣ ಮುಂದೆಯೇ ನೆಲಸಮವಾದವು. ಕಂಬನಿಯೊಂದು ಜಾರಿ ಅವಳ ಗಲ್ಲವನ್ನ ಒದ್ದೆ ಮಾಡಿತು. ತನವ್ ಪ್ಲೀಸ್ ಹಾಗೆಲ್ಲ ಹೇಳ್ಬೇಡ. ನಾನು ನಿನ್ನನ್ನ ತುಂಬಾ ಪ್ರೀತಿಸ್. ಅವಳು ಹೇಳುವ ಮುನ್ನವೇ ತಡೆದವನು ಬಾಗಿಲ ಬಳಿ ಕೈ ತೋರಿಸಿದನು. ತುಸು ಹೊತ್ತಿನ ತನಕ ಕಂಬನಿ ಮಿಡಿಯುತ್ತಾ ಅಲ್ಲೇ ನಿಂತವಳು ತನ್ನ ಸ್ವಾಭಿಮಾನಕ್ಕೆ ಪೆಟ್ಟು ಬೀಳುತ್ತಿದೆ ಎಂಬ ಅರಿವಾದಾಗ ಅಲ್ಲಿಂದ ತಿರುಗಿ ನೋಡದೆ ಹೊರಟು ಹೋದಳು. ಅವಳು ಹೋದ ನಂತರ ತನವ್ ತನವ್ ಕೂಡ ಅವಳು ಹೋದ ನಂತರ ತನವ್ನನ್ನ ಕೂಡ ಖಾಲಿತನ ಆವರಿಸಿಕೊಂಡು ಬಿಟ್ಟಿತು. ಭಾರವಾದ ನಿಟ್ಟುಸಿರುವೊಂದನ್ನ ಹೊರದಬ್ಬಿ ತಲೆಯ ಮೇಲೆ ಕೈ ಹೊತ್ತು ಹಾಸಿಗೆಯ ಮೇಲೆ ಕೂತನು. ಅರಿಯದ ಸಂಕಟವೊಂದು ಅವನ ಎದೆಯನ್ನ ಆವರಿಸಿಕೊಂಡು ಬಿಟ್ಟಿತ್ತು. ಮುಂದುವರಿಯುವುದು.